ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಚಿಕ್ಕಬಳ್ಳಾಪುರ ಜೆಡಿಎಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಇದೇ ಮೊದಲ ಬಾರಿಗೆ ನೂತನ ಜಿಲ್ಲಾ ಕಚೇರಿಯಲ್ಲಿ ನೂತನ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಮುಕ್ತ ಮುನಿಯಪ್ಪರ ನೇತೃತ್ವದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂಭ್ರಮವನ್ನ ಪಕ್ಷದ ಎಲ್ಲ ಮುಖಂಡರು ಹಾಗೂ ಅಭಿಮಾನಿಗಳು ಕೂಡಿ ಆಚರಣೆ ಮಾಡಿದ್ರು.
ನೆಕ್ಸ್ಟ್ ಎಮ್ ಎಲ್ ಎ అయిపోనే. ಹ್ಮ್ ಆಯ್ತು ಎಲ್ಲಾರ್ದು ತಗೊಂಬ. ನೀವು ಒಂದು ಏನ್ರಿ, ನೀವು ಬರ ಬರ ಇಲ್ಲಿಗೆ ಬರ.
ಯಾರು ಮ- ನಮ್ಮ ಸಿಸ್ಟರ್ ಮೊಮ್ಮಕ್ಕಳ?
ಅಲ್ಲ ಅಲ್ಲ, ಇವ್ರು ಇವ್ರು ಬೆಳಕು ಮಕ್ಕಳು.
ಬೆಳಕು ಬೆಳಕು ಮಕ್ಕಳು.
ಎಲ್ಲಿ ಇವ್ರ ಕೈ ಕೊಡಮ್ಮ. ಹಿಡ್ಕೊ, ಹಿಡ್ಕೊಂತೀನಿ, ಏನಾಗಲ್ಲ, ನಾನು ಹಿಡ್ಕೊಂತೀನಿ ನನ್ನ.
ಏ ಹುಷಾರು ಹುಷಾರು ಹುಷಾರು. ಏ ಬಿಸಿ.
ತೆಗೀರಪ್ಪ.
ಮೋದಿ ಹೇಳಿರೋದು ಇವ್ರು ನಲವತ್ತೇಳಕ್ಕೆ ಇವ್ರು ಇದಾಗ್ಬೇಕು ಅಂತ.
ಹ್ಮ್.
ಈ ಸಂದರ್ಭದಲ್ಲಿ ವಕೀಲರು ಮತ್ತು ಪಕ್ಷದ ವಕ್ತಾರರಾದ ಹಾಗೂ ನಗರಸಭೆಯ ಸದಸ್ಯರಾದ ಮಠಮಪ್ಪ ಆರ್ ಅವರು ಮಾತನಾಡಿ, ಇಂದು ಮಹಾತ್ಮ ಗಾಂಧಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಇನ್ನಿತರ ಎಷ್ಟೋ ಜನರ ತ್ಯಾಗದ ಬಲಿದಾನಗಳ ಫಲವೇ ನಾವು ಇಂದು ಆಚರಿಸ್ತಾ ಇರುವ ಸ್ವಾತಂತ್ರ್ಯ. ಇದನ್ನ ಪಡೆಯೋಕೆ ಪ್ರಾಣವನ್ನೇ ಮುಡಿಪಾಗಿಟ್ಟವರನ್ನ ನಾವಿಂದು ನೆನಿಬೇಕು ಎಂದರು.
ನಮ್ಮ ಒಂದು ಜೆ ಡಿ ಎಸ್ ಕಚೇರಿಯಲ್ಲಿ ಈ ಒಂದು ಸ್ವತಂತ್ರೋತ್ಸವವನ್ನು ಆಚರಿಸೋದಕ್ಕೆ ನಮ್ಮ ಮುನಿಯಪ್ಪನವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಏನು ನಮ್ಮ ಸಂವಿಧಾನದ ಪ್ರಕಾರ ಏನು ನಮ್ಮ ಸ್ವತಂತ್ರ ಬಂದ ನಂತರ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಂತ ಸನ್ಮಾನ್ಯ ಮೋದಿಯವರು ಇವತ್ತು ನಮ್ಮ ಆರ್ಥಿಕತೆ ಬಹಳಷ್ಟು ಮುನ್ನಡೆಯಲ್ಲಿದೆ. ಪ್ರಪಂಚದಲ್ಲಿ ನಾವು ಐದನೇ ಸ್ಥಾನದಲ್ಲಿದೆ. ನಾವು ಮೂರನೇ ಸ್ಥಾನಕ್ಕೆ ಬರೋದ್ರಲ್ಲಿ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಅದೇ ರೀತಿ ಒಂದು ಶೋಷಿತ ವರ್ಗಕ್ಕೆ ಒಂದು ಒಳ್ಳೆಯ ನ್ಯಾಯ ಕೊಟ್ಟು ಎಲ್ಲಾ ವರ್ಗದ ಎಲ್ಲಾ ಜನಾಂಗಕ್ಕೂ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಂತ ಮೋದಿಯವರಿಗೂ ಸಹ ನಮ್ಮ ಒಂದು ಪಕ್ಷದ ಪರವಾಗಿ ಅವರಿಗೆ ವಂದನೆ ಸಲ್ಲಿಸ್ತಾ ಈ ಒಂದು ಸ್ವತಂತ್ರ ಮತ್ತು ಯಶಸ್ವಿ ಅಂತ ಹೇಳ್ತಾ ನಮ್ಮ ಮಾತು.
ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುಕ್ತಾ ಮುನಿಯಪ್ಪರವರ ನೇತೃತ್ವದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ನಾವು ಸಾಕಷ್ಟು ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತೆ ನಮ್ಮ ಪಕ್ಷದ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಕೂಡ ಮುಖಂಡರು ಕೂಡ ಇವತ್ತು ನಾವು ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಕಚೇರಿಯಲ್ಲಿ ಒಂದು ತಾವೇ ನೋಡಿದ್ರೆ ಒಂದು ವಿಜೃಂಭಣೆಯ ರೀತಿಯಲ್ಲಿ ನಾವು ಒಂದು ಜಿಲ್ಲಾಧ್ಯಕ್ಷರೇ ಅದಕ್ಕೆಲ್ಲ ಪೂಜೆ ನೆರವೇರಿಸುವ ಮುಖಾಂತರ ನಾವೆಲ್ಲನೂ ಕೂಡ ಇವತ್ತು ಹಬ್ಬದ ಸಂಭ್ರಮವನ್ನ ಆಚರಣೆ ಮಾಡಿದ್ವಿ. ಇದಕ್ಕೆ ಮುಖ್ಯ ಕಾರಣ ಏನು, ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಈ ರೀತಿ ಪಟ್ಟಿ ಹೇಳ್ತಾ ಹೋದ್ರೆ ಸಾಕಷ್ಟು ಜನ ಇದ್ದಾರೆ. ಲಾಲ್ ಬಾಲ್ ಪಾಲ್, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಈ ರೀತಿ ಎಲ್ಲರೂ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಏನು ಬ್ರಿಟಿಷರ ಒಂದು ದಬ್ಬಾಳಿಕೆ ನಡೀತಾ ಇತ್ತು, ಆ ದಬ್ಬಾಳಿಕೆಯನ್ನ ನಮ್ಮ ಏನು ಒಂದು ಮು- ಮುಕ್ತರ ಏನು ಪಾಪ ಅಮಾಯಕರ ಮೇಲೆ ಏನ್ ನಮ್ಮ ದೇಶದಲ್ಲಿ ನಡೀತಾ ಇತ್ತು, ಅದನ್ನ ಹೋಗಲಾಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಸ್ವಾತಂತ್ರ್ಯ ತರೋದಕ್ಕೆ ತುಂಬಾ ಪ್ರಮುಖ ಪಾತ್ರ ವಹಿಸಿದ್ರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ನಮ್ಗೆ ಸ್ವಾತಂತ್ರ್ಯ ಕೂಡ ಸಿಕ್ತು. ಇವತ್ತಿಗೆ ಎಪ್ಪತ್ತೆಂಟು ವರ್ಷ ಆಗಿದೆ. ಇವತ್ತೂ ಕೂಡ ನಾವು ಇವತ್ತು ನೆಮ್ಮದಿಯಾಗಿ ಒಂದಷ್ಟು ಬದುಕ್ತಾ ಇರ್ಬೇಕಾದ್ರೆ ಕಾರಣ ಈ ಮಹನೀಯರು. ಈ ಮಹನೀಯರು ಏನು ಒಂದು ಮೌಲ್ಯಗಳನ್ನ, ಆದರ್ಶಗಳನ್ನ ಅಳವಡಿಸಿಕೊಂಡು ಏನು ಒಂದು ನಮಗೊಂದು ಪೀಠಿಕೆಯನ್ನ ಹಾಕೊಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನ ಬರೆದ್ರು.
ಕೇವಲ ಸ್ವಾತಂತ್ರ್ಯ ಸರಳವಾಗಿ ಬಂದಿರುವ ವಸ್ತುವಲ್ಲ, ಇದರ ಇತಿಹಾಸ ರಕ್ತ ಸಿಕ್ತವಾಗಿರುವ ಇತಿಹಾಸ ಆವರಿಸಿಕೊಂಡಿರುವ ಪ್ರಯತ್ನಗಳ ಫಲ ಎಂದ್ರೆ ತಪ್ಪಾಗಲ್ಲ ಅಂತ ತಿಳಿಸಿದ್ರು.
ಇವತ್ತಿಗೆ ನಮಗೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾಗಿದೆ. ಎಪ್ಪತ್ತೆಂಟು ವರ್ಷಗಳನ್ನ ಇವತ್ತು ಕಾಲಿಟ್ಟು ನಾವು ಇವತ್ತು ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಜೆ ಡಿ ಎಸ್ ಜಿಲ್ಲಾ ಕಚೇರಿಯಲ್ಲಿ ಎಲ್ಲರೂ ಸೇರಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನಮಗೆ ಸ್ವತಂತ್ರ ಬರಬೇಕಾದ್ರೆ ಈ ಹಿಂದೆ ಇರ್ತಕ್ಕಂಥ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಏನು ಹೋರಾಟ ಮಾಡಿದ್ರು, ಸುಭಾಷ್ ಚಂದ್ರ ಬೋಸ್ನಿಂದ ಹಿಡಿದು ಎಲ್ಲ ದೊಡ್ಡ ನಾಯಕರುಗಳು ಸೇರಿ ಇವತ್ತು ಬ್ರಿಟಿಷರನ್ನು ಓಡಿಸಿ ನಮಗೆ ಇವತ್ತು ಸ್ವತಂತ್ರ ಕೊಟ್ಟಿದ್ದಾರೆ. ಆ ಸ್ವತಂತ್ರ ದಿನಾಚರಣೆಯಿಂದ ಇವತ್ತು ಸ್ವತಂತ್ರವಾಗಿ ಇಡೀ ನಮ್ಮ ಭಾರತದಲ್ಲಿರ್ತಕ್ಕಂಥ, ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಾವೆಲ್ಲ ಸ್ವತಂತ್ರವಾಗಿ ಓಡಾಡಿ ನಮ್ಮ ಸ್ವತಂತ್ರವಾಗಿ ಬದುಕೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಹಿರಿಯ ನಾಯಕರಿಗೆ ನಾವು ಇವತ್ತು ಅವ್ರನ್ನ ನೆನೆಸ್ಕೊಂಡು ಇವತ್ತು ದಿನಾಚರಣೆಯನ್ನು ಆಚರಿಸಿದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾ ಕಚೇರಿಯಲ್ಲಿ ಮಾಡಿದ್ದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ಸೇರ್ಕೊಂಡು ಇವತ್ತು ಜ- ನಾವು ಜಿಲ್ಲಾ ಕಚೇರಿಯಲ್ಲಿ ಮಹಾತ್ಮ ಗಾಂಧಿಯವರಿಗೆ ನಮನ ಸಲ್ಲಿಸ್ತಾ, ಅಂಬೇಡ್ಕರ್ ಅವ್ರಿಗೂ ನಮನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಒಂದು ವರ್ಷ ಇವತ್ತು ನಾನು ತಗೊಂಡ ಏಳೆಂಟು ತಿಂಗಳಲ್ಲಿ ಮೊದಲನೇ ಬಾರಿಗೆ ನಾನು ಸ್ವತಂತ್ರ ದಿನಾಚರಣೆ ಆಚರಿಸೆ ಮಾಡ್ತಾ ಇರೋದಕ್ಕೆ ಪಾರ್ಟಿ ಆಫೀಸಲ್ಲಿ ನನಗೆ ತುಂಬಾ ಸಂತೋಷವಾಗಿದೆ. ಹಾಕೋಣ,
ಎಲ್ಲ ಎಲ್ಲ ಆಲ್ ರೌಂಡ್. ಹಾಂ, ಓಕೆ ಸರ್, ಮಾಡಿ.
ಹಾಕ್ಲಾ?
ಹಾಕಿ.
ಹಾ, ಹಾಕುವಾಗ ಆ ಕಡೆ ನೋಡ್ರಿ, ಆ ಕಡೆ ನೋಡ.